ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಷ್ಟವಿಲ್ಲದ ಮದುವೆ ಸಾವಿಗೆ ಸಮಾನ. ಅಕ್ಕ ಬಾಯ್ಬಿಟ್ಟು ಮದುವೆ ಬೇಡ ಅಂದರೂ ಬಲವಂತ ಮಾಡ್ತಿದ್ದೀರಾ. ನನ್ನ ಮೇಲಿನ ಕೋಪಕ್ಕೆ ಈ ನಿರ್ಧಾರ ಮಾಡ್ತಿದ್ದೀರಾ ವೃಷಭ್. ಪ್ಲೀಸ್ ಬೇಡ. ವಿಭಾ ಅಕ್ಕನ ಮದುವೆ ನನ್ನ ಅಕ್ಕ ಶ್ರೇಯಾ ರೀತಿ ಆಗೋದು ಬೇಡ. ಅವಳಿಗೂ ಇಷ್ಟನ ಕಷ್ಟನ ಅಂತ ಕೇಳದೆ ಮದುವೆ ಮಾಡಿಬಿಟ್ರು. ಅವಳ ಗೋಳಾಟ ನಂಗಷ್ಟೇ ಗೊತ್ತು. ಪ್ಲೀಸ್ ವೃಷಭ್ ಎಂದು ಆಕೆ ಮತ್ತೇನೋ ಹೇಳೋ ಮುಂಚೆಯೇ, ಓ ಮೌಲ್ಯ ಮೇಡಮ್ ಬೇರೆಯವರ ಬಗ್ಗೆ ಜೀವನದ ಬಗ್ಗೆ ಕಾಳಜಿ ಮಾತಾಡ್ತಿದ್ದಾರೆ. ದಯವಿಟ್ಟು ಈ ಬೂಟಾಟಿಕೆ ಮಾತುಗಳನ್ನು ಆಡಬೇಡಿ. ಕೇಳೋಕೆ ವಾಕ್ಲಿಕ್ಕೆ ಬರುತ್ತೆ. ಅಷ್ಟು ಕೇರಿದಿದ್ರೆ ನಿನ್ನ ಬ್ಯೂಟಿಗಾಗಿ ನನ್ನ ಚುಕ್ಕಿನ ಸಾಯಿಸ್ತಿರ್ಲಿಲ್ಲ ನೀನು. ಈಗ ಕಂಡವರ ಬದುಕಿಗಾಗಿ ಹೋರಾಟ ಮಾಡ್ತಾಳಂತೆ. ನಾಳೆ ಬೆಳಿಗ್ಗೆ ನೀನಾಗಿ ನೀನೇ ಮನೆ ಬಿಟ್ಟು ಹೋದ್ಯೋ ಸರಿ, ಇಲ್ಲ ನಾನೇ ಎಳ್ಕೊಂಡು ಹೋಗಿ ನಿನ್ನ ಮನೆಗೆ ಬಿಟ್ಟು ಬರ್ತೀನಿ ಎಂದು ಎಚ್ಚರಿಸಿ ಮಲಗಿದ. ನಾನು ನನ್ನ ಮಗುನ ಕೊಂದಿಲ್ಲ, ಕೊಂದಿಲ್ಲ, ಕೊಂದಿಲ್ಲ. ನೀವು ಇನ್ನೆಷ್ಟೇ ಹೇಳಿದ್ರು ನಾನು ಹೇಳ್ತಾ ಇರೋದು ಸತ್ಯ, ಸತ್ಯ, ಸತ್ಯ. ನನ್ನ ಮಗುನ ಕೊಂದವರನ್ನ ನಿಮ್ಮ ಕೈಗೆ ಒಪ್ಪಿಸಿ ನಾನಿಲ್ಲಿಂದ ಜಗ್ಗೋದು ಎಂದುಕೊಂಡವಳು ಮತ್ತೇನೂ ವಾದ ಮಾಡದೆ ಮಲಗಿದಳು. ಬೆಳಿಗ್ಗೆಯೇ ಎದ್ದು ಮನೆ ಕೆಲಸ ಮುಗಿಸಿ ಮಗನಿಗೆ ಹಾಲು ತಿಂಡಿ ಕೊಟ್ಟು ತನಗೂ ಮತ್ತು ಅವನಿಗೂ ಲಂಚ್ ಬಾಕ್ಸ್ ರೆಡಿ ಮಾಡಿ ಕೆಲಸಕ್ಕೆ ಹೊರಟು ನಿಂತಳು ಶ್ರೇಯಾ. ಅಮ್ಮನಿಗೆ ಸಣ್ಣ ಕಾಟವೂ ಕೊಡದ ಗುಡ್ ಬಾಯ್ ನಮ್ಮ ಚಿಂಟು. ಹೇಳಿದು ಕೇಳ್ತಾ ತಲೆ ಆಡಿಸುವ ಮುದ್ದು ಪೋರ. ಚಿಂಟು, ಇವತ್ತಿನ ಸ್ವಲ್ಪ ದಿವಸ ಮೊಮ್ಮ ನಿನ್ನ ಜೊತೆಗೆ ಕರ್ಕೊಂಡು ಹೋಗಲ್ಲ ಮಗ್ನೆ. ಮೊಮ್ಮ ಹೋಗೋ ಜಾಗದಲ್ಲಿ ನಿನ್ನ ಕರ್ಕೊಂಡು ಹೋದರೆ ಕೆಲಸ ಆಗೋದಿಲ್ಲ ಕಂದ. ಅದಕ್ಕೆ ಇಲ್ಲೇ ಕಿಡ್ಸ್ ರೂಮ್ ಇದೆಯಂತೆ, ಒಂದು ಸ್ವಲ್ಪ ದಿನ ಬಿಟ್ಟು ಹೋಗ್ತೀನಿ, ಅವರೇ ನೋಡ್ಕೊಳ್ತಾರೆ, ಸಂಜೆ ಬಂದು ಕರ್ಕೊಂಡು ಬರ್ತೀನಿ. ಜಾಣ ಮರಿತಾರೆ ಇರ್ತೀಯ ಅಲ್ವಾ ಮಗ್ನೆ ಎಂದು ಕೇಳುವಾಗ ಮೊಮ್ಮ ನನಗೆ ಭಯ ಆಗುತ್ತೆ ಎಂದು ಅಮ್ಮನನ್ನು ಬಿಗಿದಪ್ಪಿ ಅತ್ತನು. ಅವಳಿಗೂ ಕಣ್ತುಂಬಿ ಬಂತು. ಯಾರು ಗೊತ್ತು ಗುರಿ ಇಲ್ಲದ ಜಾಗದಲ್ಲಿ ಮಗನನ್ನು ಬಿಟ್ಟು ಹೋಗೋದು ಅವಳಿಗೂ ಹಿಂಸೆ. ಆದರೆ ಬೇರೆ ದಾರಿ ಇಲ್ಲ. ಭಯ ಬೇಡ ಚಿಂಟು, ಮೊಮ್ಮ ಯಾವಾಗಲೂ ನಿನ್ನ ಜೊತೆಗೆ ಇರ್ತಾರೆ. ಕಣ್ ಮುಚ್ಕೊಂಡು ಮೊಮ್ಮ ನೆನಪಿಸ್ಕೊ, ಮೊಮ್ಮ ಬಂದ್ಬಿಡ್ತಾರೆ ಎಂದು ಧೈರ್ಯ ಹೇಳಿ ಕಿಡ್ಸ್ ಪ್ಲೇ ರೂಮ್ ಬಳಿ ಬಂದಳು. ನಮಸ್ತೆ ಮೇಡಮ್, ನಾನು ಎಂದು ಆಕೆ ಹೇಳುವ ಮುಂಚೆಯೇ ಅವಳ ಕಿವಿಗೆ ಅಲ್ಲೇ ಓಡಾಡ್ತಿದ್ದ ಅಕ್ಕಪಕ್ಕದ ಫ್ಲ್ಯಾಟ್ ಅವರ ಮಾತುಗಳು ಕೇಳಿ ಬರಲು ಶುರುವಾಯಿತು. ಇವಳೆ ಮೊನ್ನೆ ಬಂದಿತ್ತು, ಮಗನ ಜೊತೆಗೆ ಬಂದಿದ್ದಾಳೆ. ಗಂಡ ಇಲ್ವೇನೋ, ಓಡೋಗಿದ್ದಾನೋ ಏನೋ. ಇಲ್ಲ, ಇವಳೇ ಬಿಟ್ಟು ಬಂದಿರಬೇಕು. ಸತ್ತಿದಾನೇನೋ, ವಿಧವೇನಾ? ಇಲ್ಲ, ಕೆಲ್ಸದ ಮೇಲೆ ದೂರ ಇದ್ದಾನೋ ಏನೋ ಏನೋ. ಅರೆ ಚಲಪತಿಯವರ ಫುಲ್ ಸಪೋರ್ಟ್ ಇದೆ ಕಣ್ರಿ. ಹೌದು, ₹1 ತಗೊಳ್ದೆ 2 BHK flat ಕೊಡೋದು ಅಂದರೆ ಸುಮ್ಮನೆನಾ? ಅಷ್ಟೇ ಅಲ್ಲ, ರೇಷನ್ ಕೂಡ ತಂದು ಹಾಕಿದ್ದಾರೆ. ನಿನ್ನೆ ಬೇರೆ ಅವ್ರ ಮೊಮ್ಮಗನ ಜೊತೆಗೆ ಬಂದಿದ್ರು. ಅವನಿಗೇನಾದರೂ ಈ ಗಂಡ ಬಿಟ್ಟವಳನ್ನು ತಗ್ಲಾಕೋ ಪ್ಲ್ಯಾನ್ ಮಾಡಿದ್ದಾರಾ ಅಜ್ಜ? ಅಷ್ಟು ಸಖತ್ತಾಗಿದ್ದಾನೆ ಅವನಿಗೆ ಇವಳ. ಇಲ್ಲ ಸುಮ್ಮನಿರ್ರಿ, ಮತ್ತ್ಯಾಕಷ್ಟು ಸಪೋರ್ಟ್ ಅಂತ ಹೀಗೆ ಏನೇನೋ ಮಾತಾಡೋದು ಕೇಳಿಸಿಕೊಂಡವಳ ಕಣ್ಣು ತುಂಬುತ್ತಿದೆ. ಆದರೂ ತಡೆದುಕೊಂಡು, ಅದು ನಾನು ಶ್ರೇಯಾ, ಇವನು ನನ್ನ ಮಗ ಆಯುಷ್, ನನ್ನ ಕೆಲ್ಸಕ್ಕೆ ಈಚೆ ಹೋಗಬೇಕು, ಬರೋದು ಸಂಜೆನೆ, ಅಲ್ಲಿವರೆಗೂ ನೀವು ಇವನನ್ನು ಇಲ್ಲಿ ನೋಡ್ಕೊಳ್ತೀರಾ ಎಂದು ಕೇಳಿದ್ಲು. ನಾವಿರೋದೇ ಅದಕ್ಕೆ, ಅಲ್ಲಿ ಫೀಸ್ ಪೇ ಮಾಡಿ ಮಂತ್ಲಿ 15K ಎಂದರು ವಾರ್ಡನ್. ಏನು 15,000ನಾ ಎಂದು ಕಣ್ಣು ಬಾಯಿ ಬಿಟ್ಟಳು ಶ್ರೇಯಾ. ಹೌದು, ಇನ್ನೇನು, ಫ್ರೀಯಾಗಿ ನೋಡ್ಕೊಳ್ಳೋಕೆ ನಾನೇನು ಸಮಾಜ ಸೇವೆ ಮಾಡೋ ಸೇವಕಿನ ಎಂದು ಮುಖ ಗಂಟಿಕ್ಕಿ ಹೇಳಿದಳು ವಾರ್ಡನ್. ಮೇಡಮ್, ಅಷ್ಟು ಹಣ ನನ್ನ ಹತ್ರ ಈಗಿಲ್ಲ, ಇನ್ನು ಈಗಷ್ಟೇ ಕೆಲ್ಸಕ್ಕೆ ಸೇರ್ತಾ ಇದ್ದೀನಿ, ಸಂಬಳ ಬರೋದು 3 ದಿವಸ ಆದಮೇಲೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀರಾ ಎಂದವಳ ಮಾತು ಪೂರ್ತಿಯಾಗೋ ಮುಂಚೆಯೇ, ಇದೇನು ತರಕಾರಿ ವ್ಯಾಪಾರನಾ, ಆಗಲ್ಲ ಹೋಗ್ರಿ ಎಂದು ಕಳುಹಿಸಿದಳು ವಾರ್ಡನ್. ಶ್ರೇಯಾಗೆ ದುಃಖ ಆವರಿಸಿತು. ಏನು ಮಾಡಬೇಕು ದಿಕ್ಕು ತೋಚಲಿಲ್ಲ. ತಕ್ಷಣ ಪುಟಾಣಿ ಕಡೆ ನೋಡಿದ್ಲು. ಮಮ್ಮ ಅಳ್ಬೇಡಿ ನೀವು, ನಾನು ನಿಮ್ಮ ಜೊತೆಗೇ ಬರ್ತೀನಿ, ನೀವು ಹೇಳಿದ ಕಡೆನೇ ಕೂತಿರ್ತೀನಿ, ಪ್ರಾಮಿಸ್, ಎಲ್ಗೂ ಹೋಗಲ್ಲ, ನಿಮಗೆ ಡಿಸ್ಟರ್ಬ್ ಮಾಡಲ್ಲ ಎಂದ. ತಂದೆ ತಾಯಿಯ ನೋವು ಅರ್ಥ ಮಾಡ್ಕೊಳ್ಳುವ ಮಕ್ಕಳು ಸಿಗೋದು ಪುಣ್ಯವೇ ಸರಿ ಅನ್ನಿಸ್ತು ಅವಳಿಗೆ. ತಕ್ಷಣ ಅವನನ್ನು ಅಪ್ಪಿ ದುಃಖ ಹೊರಗಾಕಿದ್ಲು. ನಿಜವಾಗ್ಲೂ ಮಮ್ಮ ಮಾತು ಕೇಳ್ತೀಯಾ ಆಯುಷ್ ಎಂದಳು. ಪ್ರಾಮಿಸ್ ಮಮ್ಮ ಎಂದವನು ಅಮ್ಮ ಕಣ್ಣೀರು ಒರೆಸಿ ಮೃದುವಾಗಿ ಮುತ್ತಿಟ್ಟ. ಅಷ್ಟು ಸಣ್ಣ ವಯಸ್ಸಿಗೆ ಅಮ್ಮನ ನೋವನ್ನು ಅರ್ಥ ಮಾಡಿಕೊಳ್ಳುವ ಮಗನನ್ನ ಕೊಟ್ಟಿರುವ ದೇವರಿಗೆ ಧನ್ಯವಾದ ಹೇಳಿ ಮಗನನ್ನ ಎತ್ತುಕೊಂಡು ಹೊರಟಳು. ಆಕೆ ಸ್ಕೂಲ್ ತಲುಪಿ ಹೆಡ್ ಮೇಡಮ್ ರೂಮಿಗೆ ಬಂದು ರಿಪೋರ್ಟ್ ಮಾಡಿದ್ಲು. ಆಲ್ the best Shreya, ನೀವು 7th ಎಗೆ ಟೀಚರ್ ಕೂಡ, you can go to same class where you given demo ಎಂದರು. ಓಕೆ ಮ್ಯಾಮ್ ಎಂದವಳ ಕಡೆ ನೋಡದೆ ಆ ಪುಟ್ಟ ಪೋರನ್ ಕಡೆ ನೋಡುವ ಹೆಡ್ ಮೇಡಮ್, ಇದೇನಿದು ಶ್ರೇಯಾ, ಮಗನನ್ನ ಕರ್ಕೊಂಡು ಬಂದಿದ್ದೀರಾ, ಇವನನ್ನ ಅಲೋ ಮಾಡಲ್ಲಪ್ಪ ಎಂದರು. ಮ್ಯಾಮ್, ಒಂದು ಸ್ವಲ್ಪ ದಿವಸ ಇವನು ಇಲ್ಲೇ ಎಲ್ಲಾದರೂ ಇರ್ತಾನೆ, ಯಾರಿಗೂ ತೊಂದರೆ ಮಾಡಲ್ಲ, ಪ್ಲೀಸ್ ಇರೋದಕ್ಕೆ ಅವಕಾಶ ಮಾಡಿಕೊಡಿ ಎಂದಳು. ನೋ ಶ್ರೇಯಾ, ಹಾಗೆಲ್ಲ ಮಾಡೋಕ್ಕಾಗಲ್ಲಪ್ಪ, ಅದೆಲ್ಲ ಆಗೋದಿಲ್ಲ. ಹಾಗೂ ಇರಬೇಕು ಅಂದರೆ ವರ್ಕಿಂಗ್ ವಿಮೆನ್ಗೆ ಅಂತ ಹೆಲ್ಪ್ ಆಗೋಕ್ಕೆ ಪ್ಲೇ ರೂಮ್ ಇದೆ, ಅಡ್ಮಿಷನ್ ಮಾಡಿಸಿ. ಅಲ್ಲ, ಇವನು LKG ಅಥವಾ UKGಗೆ ಅಡ್ಮಿಷನ್ ಆಗ್ಬೋದಲ್ವಾ, ನೋಡೋಕ್ಕೆ ಚೂಟಿ ಇದ್ದಾನೆ, ಯಾಕೆ ಸ್ಕೂಲ್ಗೆ ಹಾಕಿಲ್ಲ ಎಂದು ಕೇಳಿದಾಗ, ಹಾಕ್ತೀನಿ, ಸ್ವಲ್ಪ ಟೈಮ್ ಬೇಕು ಮ್ಯಾಮ್, ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಒಂದು ವಾರ ಪ್ಲೀಸ್ ಮ್ಯಾಮ್ ಎಂದು ಕೈ ಮುಗಿದು ಕೇಳ್ಕೊಳ್ತಾಳೆ ಶ್ರೇಯಾ. ಅವಳ ಅಸಹಾಯಕ ಪರಿಸ್ಥಿತಿ ಮೊಗದಲ್ಲಿ ಕಂಡಾಗ ಇಲ್ಲ ಎನ್ನಲಾಗದೆ, ಸರಿನಮ್ಮ, ಆದಷ್ಟು ಬೇಗ ಒಂದು ವ್ಯವಸ್ಥೆ ಮಾಡ್ಕೊ, ಆ ಎಂಟ್ರಿ ಬುಕ್ಕಲ್ಲಿ ನಿನ್ನ ನೇಮ್ ರಿಜಿಸ್ಟರ್ ಆಗಿರತ್ತೆ, ಸೈನ್ ಮಾಡಿ ಹೋಗು ಎಂದರು. Thanks ma'am ಎಂದವಳು ಇಡೀ ಬುಕ್ ಜಾಲಾಡಿದ್ಲು. ಅವಳ ಹೆಸರಿಲ್ಲ. ಆಗ ಹೆಡ್ ಮೇಡಮ್ಗೆ ಕರೆ ಬರುತ್ತೆ. ತಕ್ಷಣ ಅವಳ ಕಡೆ ನೋಡಿ, ಶ್ರೇಯಾ, TB ಕಾಲ್ ಬಂದಿತ್ತು, ನೀವು ID card ಬರೋವರೆಗೂ ಅವ್ರ ಕ್ಯಾಬಿನ್ಗೆ ಹೋಗಿ ಸೈನ್ ಮಾಡಿ ಬರಬೇಕಂತೆ ಎಂದರು. TB ಅಂದರೆ ಎಂದವಳಿಗೆ ತ್ರಿಶೂಲ್ ಭೂಷಣ್ ನೆನಪಾಯಿತು. ಅಲ್ಲಿಗಾಗಿ ಸೈನ್ ಮಾಡಬೇಕಾ?
ಬೇಕು ಅಂತಲೇ ಈ ರೀತಿ ಕರೆಸ್ಕೊಳ್ತಿದ್ದಾನೆ ಉರಿಸಿಂಗ. ಈಗ ಏನು ಮಾಡೋಕ್ಕೂ ಆಗಲ್ಲ, ಹೋಗಲೇಬೇಕು ಎಂದುಕೊಂಡವಳು ಮಗನಿಗೆ ಅಲ್ಲೇ ಹೆಡ್ ಮೇಡಮ್ ಚೇಂಬರ್ ಮುಂದಿದ್ದ ಬೆಂಚ್ ಮೇಲೆ ಕೂತಿರಲು ಹೇಳಿ ಹೋದಳು. ಅವಳು ಬರೋದಕ್ಕೆ ಕಾಯ್ತಾ ಟೇಬಲ್ ಬಳಿ ಕೂತು ಟೇಬಲ್ ಮೇಲಿದ್ದ ಗಾಜಿನ ಶೋಪೀಸ್ನ ಕೈಯಲ್ಲೇ ತಿರುಗಿಸ್ತಾ, ಬನ್ನಿ ಬನ್ನಿ ಟೀಚರ್, ನಿಮಗಾಗಿ ಕಾಯ್ತಿದ್ದೀನಿ. ಏನೂ ಮಾಡದ ಭೂಷಣ ಮುಂದೆ ದೊಡ್ಡ ಭಾಷಣ ಮಾಡಿದ್ದೀರಲ್ಲ, ಈಗ ವೇದಿಕೆ ರೆಡಿ ಇದೆ, ಬನ್ನಿ ಬನ್ನಿ ವಿಶೇಷ ಭಾಷಣ ಮಾಡೋಣ ಎಂದುಕೊಂಡು ಬಾಗಿಲತ್ತವೇ ನೋಡ್ತಿದ್ದ ತ್ರಿಶೂಲ್ ಭೂಷಣ್ ಮುಂದೆ ಭಾಷಣ ಮಾಡ್ತಾನೋ ಬೇರೇನೋ ಮಾಡ್ತಾನೋ ಕಾದು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇವಳೇನಾ ಹೊಸ ಟೀಚರ್ ಎಂದು ಹಲ್ಲು ಮಸೆದವಳು ನಡೆದು ಬರ್ತಿದ್ದ ಶ್ರೇಯಾ ಕಾಲಿಗೆ ಕಾಲಾಟ ಕೊಟ್ಟು ತಮಾಷೆ ನೋಡಿದ್ಲು. ಕೈಯಲ್ಲಿದ್ದ ಬುಕ್ಸ್ ಎಲ್ಲವನ್ನು ಬೀಳಿಸಿದ ಶ್ರೇಯಾ ಮುಗ್ಗರಿಸಿ ಬೀಳುವ ಮುನ್ನ ಸೇರಿದ್ದು ಉರಿಸಿಂಗನ ಕೈಗೆ. ಬೀಳದ ಹಾಗೆ ಬೆಚ್ಚಗೆ ಬಿಗಿಯಾಗಿಡಿದವನು ಮೃದುವಾಗಿಯೇ "ಆರ್ ಓಕೆ ಟೀಚರ್" ಎಂದ. ತಕ್ಷಣ ಅವನಿಂದ ದೂರ ಸರಿದವಳು ನೆಲದ ಮೇಲಿದ್ದ ಬುಕ್ ಹಾಯ್ತಾ ಕೂತಳು ಶ್ರೇಯಾ. ಆದರೆ ಅವಳ ಕೈ ಹಿಡಿದು ಮೇಲೇಳಿಸಿದ ತ್ರಿಶೂಲ್ ಭೂಷಣ್. ಮುಂದೆ ಇನ್ನೂ ಚೆನ್ನಾಗಿದೆ ಅವರಿಬ್ಬರು ಕೆಮಿಸ್ಟ್ರಿ. ನೋಡ್ತಾ ಇರಿ, ತಪ್ಪದೇ ಈ ಜೋಡಿ ನಿಮಗೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ. ಹಾಗೆ ನೀವೆಲ್ಲ ಮಿಸ್ ಮಾಡದೆ ಅಭಿಪ್ರಾಯ ಹೇಳೋದನ್ನು ಮರಿಬೇಡಿ. ಕಥೆನ ಶೇರ್ ಕೂಡ ಮಾಡಿ, ಇನ್ನಷ್ಟು ಜನರಿಗೆ ತಲುಪಲಿ ಅಲ್ವಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.